ಓ ಕ್ಯಾಮ್ರಾ ಈ ಕಡೆ ಇದೆಯಾ? ಹಾಯ್. ವ್ಲಾಗ್ ಮಾಡಿ ಕಂಟೆಂಟ್ ಒಂದು ಹೊಡಿತಿದ್ದಾನೆ ಹೊಡಿತಿದ್ದಾನೆ.
ನೋಡಿ, ಕ್ಯಾಮ್ರಾಗೆ ಸಿಕ್ಸ್ ಮನ್ ಕೊಡ್ಲಿಲ್ಲ.
ಅವ್ನು ನಂದನ್ ಕೊಡ್ಬೇಡ, ಆಟ ಕಾಲೋಗಿದ್ದಂತ.
ಹಾ ಹಾಯ್ ಎಲ್ಲ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಸೊ ನಮ್ಮ ಕ್ಲಾಸ್ ಅವರೆಲ್ಲ ಫುಲ್ಲು ಬಿದ್ದು ಎದ್ದು ಬಿದ್ದು ಮೀನುಗಳ ಥರ ಆಡ್ತಿದ್ದಾರೆ. ಇವ್ರು ಆರಾಮಾಗಿ ವ್ಯೂ ಎಂಜಾಯ್ ಮಾಡ್ತಾವ್ರೆ. ಈ ಕಡೆ ನಮ್ಮ ದಚ್ಚು ಏನೋ ಯೋಚನೆ ಮಾಡ್ತಾನೆ.
ಒನ್ ಏ ಕರೆಕ್ಟಾಗಿ ಬಿದ್ದಿಲ್ಲ, ಇನ್ನೊಂದ್ಸರಿ ತಳ್ಳೋ.
ನನ್ನ ಎಳಿತಾವನೆ. ಸೊ ಈಗ ನೆಕ್ಸ್ಟ್ ನಾವು ಬೀಳ್ತೀವಿ, ಆಮೇಲೆ ಸಿಗೋಣ. ಸೊ ಈಗ ನಾವು ರೆಡಿಯಾಗಿ ಬಂದಿದ್ದೀವಿ, ಇನ್ನೇನು ನೀರುಗಡೆ ಬೀಳ್ಬೇಕು. ನಮ್ಮ ಬಾಯ್ಸ್ ಎಲ್ಲ ರೆಡಿ ಇದ್ದಾರೆ ತಳಕ್ಕೆ.
Hi hi.
ನೋಡಿ, ಈ ಕಡೆ ನಮ್ಮ ಹ್ಯಾಂಡ್ಸಮ್ ಅಂಕವನೆ, ಈ ಕಡೆ ನಮ್ಮ ಸ್ಪೋರ್ಟ್ಸ್ ಮ್ಯಾನ್ ಇದ್ದಾನೆ ಮಂಜು ಪೀಸ್, ಅಲ್ಲಿ ನಮ್ಮ ಸೀನಾ ಇದ್ದಾನೆ. ಕ್ಲಾಸಲ್ಲಿ ತುಂಬಾ ದೊಡ್ಡ ವಿಚಿತ್ರವಾದ ಪ್ರಾಣಿ ಅಂದ್ರೆ ಅದು ಈ ಪ್ರಾಣಿ ಪವಿತ್ರ. ಪವಿತ್ರ you. Nandan ನೋಡಿ ಸ್ನೇಹಿತರೆ, ಈಗ ಸ್ನೇಹಿತರೆ ಈಗ ಒಂದ್ ರೌಂಡ್ ಆಗಿ ಆಚೆ ಬಂದೀವಿ. ಈ ಕಡೆ ನೋಡಿ, ಇಲ್ಲಿ ನೋಡಿ, ನಮ್ಮ ಶಶಾಂಕ್ ಅವ್ರು ಇದಾರೆ, ನಮ್ಮ ಶಶಾಂಕ್ ಅವ್ರು ಇದಾರೆ.
ನೀನೇನ
ಏ ಶೂ ಸಾಕ್ಸ್ ಬಿಡ್ಸು. ಇಲ್ಲ, ಶಾಕ್ ಬಿಚ್ಚಿರ, ಶೂ ಸಾಕ್ಸ್ ಬಿಚ್ಚಿರ, ಶೂ ಸಾಕ್ಸ್ ಬಿಚ್ಚಿರ.
Bro, they pulled me also. No, you.
ಏ ನೋಡಿ, ನಮ್ಮ ಶಶಾಂಕ್ ಅವರು ಬರ್ತೀನಿ ಬರ್ತೀನಿ ಅಂತ ಆಗಿಂದ ಬರ್ತಾನೆ ಇಲ್ಲ. ಇವು Namrata is going to follow. Shashank ಅವ್ರ ಪಾಪ ಇನ್ನ ದಮ ಹೇಳಿದ್ದಾರೆ.
ನೋಡಿ ಫ್ರೆಂಡ್ಸ್, ಎಲ್ಲರೂ ಇವಾಗ ಸ್ವಿಮ್ಮಿಂಗ್ ಪೂಲ್ ಅಲ್ಲಿ ಮಜಾ ಮಾಡ್ತಾ ಇದ್ದಾರೆ. ಸಿನವ್ರೆ, ಹೇಗ್ ಕಾಣ್ ಹೇಗ್ ಅನ್ನಿಸ್ತಾ ಇದೆ ಸ್ವಿಮ್ಮಿಂಗ್ ಪೂಲ್?
ಜಾಲಿ ಜಾಲಿ ಜಾಲಿ.
ವಾವ್, ತೇಲ್ತಾ ಇದ್ದಾಳಂತೆ ಅವಳು. ಓ, ಇವ್ರು ಪವಿತ್ರ ಅಂತ. ಈ ಕಡೆ ತಿರುಗಿ ಪವಿತ್ರ ಅವ್ರೆ, ಹೇಗ್ ಅನಿಸ್ತಾ ಇದೆ ನಿಮ್ಗೆ ಸ್ವಿಮ್ಮಿಂಗ್ ಪೂಲ್? ಅಂಡ್ ಇಲ್ಲೊಂದ್ ಪೇರ್ ಇದೆ, ವಸಂತ್ ಅಂಡ್ ರಂಜು. ಪೂಜಾ, ಹೆಂಗ್ ಅನ್ಸ್ತಾ ಇದೆ? ಸ್ನಾನಕ್ ಭಯ ಜಾಸ್ತಿ ಇದೆ ನನಗಿಲ್ಲಿ.
ಅದಕ್ಕೆ ಸುಮ್ಮನೆ ಇದ್ದೀನಿ.
Now Shashank is
Yeah, I mean, keep it inside only.
Shashank.
ಅಲ್ಲಾಡ್ಸಿರೋ ರೇಂಜ್ಗೆ full ನೊರೆ ಬಂದ್ಬಿಟ್ಟೈತೆ.
Hey, no. Yeah, you have to drink. Chug, chug, chug.
Inside, yeah, yeah. Where are you keeping?
Guys, it's me, Jane Manisha six double two, and I'm, I'm an M C.
Drink of-
Please follow me on Instagram.
ಹಾ, ಪ್ರಮೋಷನ್ ಕೊಟ್ಬಿಟ್ಟು.
A few moments later.
ಚೆನ್ನಾಗಿ ಸ್ವಿಮ್ಮಿಂಗ್ ಪೂಲ್ ಒಳಗಡೆ ಬಿದ್ಬಿಟ್ಟು ಎದ್ಬಿಟ್ಟು ಊಟ ಎಲ್ಲ ಮಾಡಿ ಆರಾಮಾಗಿ ಆರಾಮಾಗಿ ಕೂತಿದೀವಿ.
ಓಕೆ.
ನೋಡಿ, ಕ್ಯಾಮ್ರಾಗೆ ಸಿಕ್ಸ್ ಹೊಡ್ಬಿಟ್ರು. ನಾನ್ ಕೋಕು. ನಮ್ಮ ರವಿ ತೇಜ್ ಅವ್ರು ಇದ್ದಾರೆ.
ಓ, ಕ್ಯಾಮ್ರಾ ಈ ಕಡೆ ಇದೆಯಾ? ಹಾಯ್.
ಒಂದೆರಡು ಮಾತು ಇವತ್ತಿನ ದಿನದ ಬಗ್ಗೆ.
ಒಂದು ಎರಡು ಆಯ್ತು ಗುರು.
ಮಾತಾಡಿ. ನಮ್ಮ ಆಶಲ್ ಅವರು ಇದ್ದಾರೆ. ಅವರು ಶೇಡ್ಸ್ ಹಾಕೊಂಡು ಆರಾಮಾಗಿ. ಫೈಜಾನ್ ಏನು? ಡ್ರೀಮಿಂಗ್. ಈ ಕಡೆ we have three one. ಆಮೇಲೆ ಹೊಡೆಯೋದ ಸ್ವಿಮ್ಮಿಂಗ್ ಸ್ವಿಮ್ಮಿಂಗ್ ಮಾಡ ಆಮೇಲೆ. ಓ, ನಮ್ಮ ಶಿಬಿರದ ನಾಯಕಿ, ಮೂಡ್ ಪ್ರೆಸಿಡೆಂಟ್ ಆಸ್ಪಿರೆಂಟ್.
ಮನೆ ಕಳಿಸ್ತಾವನು ಆಸ್ಪಿರೆಂಟ್ ಅಂತೆ.
ಜ್ಯೂಸ್ ಕುಡಿತೀಯ ಗ್ಯಾಂಗಿನ ಲೀಡರ್.
ಸ್ಟಾರ್ಟ್ ಆಗ್ಬೇಕು.
ಡೇ ಅಲ್ಲ.
ನಮ್ ಡೇನೆ ಅದು.
So where is this beautiful location situated? ಎಲ್ಲಿದೆ ಈ ಬ್ಯೂಟಿ ಸುಂದರವಾದ ಜಾಗ? ಹಾ, ಎಳಚು ಬೇಳೆ ಸಾಂಬಾರ್ ಮಾಡೋ ಬೇಳೆ.
ಕೆಂಗೇರಿ ಮೈನ್ ರೋಡ್ ಅಲ್ಲಿ ಇದೆ. ಫಂಕ್ಷನ್ಸ್, ಪಾರ್ಟೀಸ್ ಅಂಡ್ ಸ್ಟೇಜ್ಗೆ ಬುಕಿಂಗ್ ಕೊಡ್ತೀವಿ ಅಂತ.
ಅದನ್ನೇ ಇಲ್ಲೊಳಗಡೆ ಹೇಳಿದ್ರೆ ಮುಗ್ದೋಯ್ತು.
ಅವ್ಳು ಚೆನ್ನಾಗಿ ಹೇಳ್ತಾಳೆ.
ಇದೆ.
ಎಲ್ಲ ಇದೆ.
ಮಾಡಕ್ ಬಿಡ್ತೀವಿ.
ಎಷ್ಟು ಚಾರ್ಜ್ ಮಾಡ್ತೀರಾ?
ಜೀರೋ.
ಜೀರೋ. ನೀನ್ ಹಂಚ್ಕೊಂಡು
ಫ್ರೆಂಡ್ ಕನ್ಸೆಷನ್.
ಅಷ್ಟೇ, ಬನ್ನಿ ರೆಂಟ್ ಮಾತಾಡೋಣ.
ಸೊ ಅಂದ್ರೆ ನೀವು ಆರಾಮಾಗಿ ನಿಮ್ಮ ಪ್ರೈವೇಟ್ ಆಗಿ ಇವೆಂಟ್ಸ್ ಎಲ್ಲ ಮಾಡ್ಬೋದು. ಸೊ ಸ್ಟೇ ಕೂಡ ಇದೆ, ಬಂದು ಎಕ್ಸ್ಪ್ಲೋರ್ ಮಾಡಿ.
ಕನ್ಸೆಷನ್ ಇದೆ.
This is my friend Somu. I am taking him home.
How many pieces you gave him?
Zero.
Love cannot be bought, Nandan.
ಕಡೆ ನಮ್ರತ ಅವ್ರ ಓಪನಿಂಗ್ ಅಲ್ಲಿ ಸ್ವಿಮ್ಮಿಂಗ್ ಪೂಲ್ ಬಿದ್ದವರು ಸುಸ್ತಾಗೊಟ್ಟು ಈಗ ಕೂತವ್ರೆ. ಎರಡ್ ಸರಿ ಬಿದ್ಬಿಟ್ಟು ಬಿದ್ಬಿಟ್ಟು ಕೂತಿದ್ದಾರೆ. ಆ ಕಡೆ ಹಿಂದೆಗಡೆ ಡಿಸೈನ್ ಆಗಿ ಸ್ಟೋರಿ ಹಾಕಕ್ಕೆ ಅಪರ್ಣ ಅವರು ಶೂಟಿಂಗ್ ಮಾಡ್ತಾವ್ರೆ.
No, no, I'm sending this to my parents. Say hi to my father.
ಕಳ್ಳರುಗಳು ಇಲ್ಲಿ ನಮ್ನೆಲ್ಲ ಬಿಟ್ಬಿಟ್ಟು ಮಾವನ ತಿನ್ಕೊಂಡು ತಿನ್ನಿಸ್ಕೊಂಡವ್ರೆ. ಮಾವನ ತಿನ್ಕೊಂಡು ನಮ್ ಸೀನಾ ಮಿತ್ರ ಮಿತ್ರದ್ರೋಹ ಮಾಡ್ಬಿಟ್ಟ.
ನಾನೇ ಗಿಡದಲ್ಲಿ ಏರಿದ್ದು, ನಾನೇ ನಾನೇ ಗಿಡದಲ್ಲಿ ಏರಿದ್ದು, ನನಗೆ ಹಣ್ಣು ಕೊಟ್ಟಿಲ್ಲ.
ಒಂದ್ ಮಾವಿನಕಾಯಿ ಕೊಟ್ಟು ಒಂದ್ ಮಾವಿನ ಕೊಡ್ಲಿಲ್ಲ, ಒಂದ್ ಒಂದ್ ಮಾವಿನ ಕೊಡ್ಲಿಲ್ಲ,
ಇನ್ನೊಂದು ಗೊತ್ತಾ? ಇನ್ನೊಂದು ಗೊತ್ತಾ ಮಾಮ್, ನಂದನ್ ಕೊಡ್ಬೇಡ, ಹಣ್ಣು ಕಾಲಾಗುತ್ತಂತ.
ಆ ಹಾ ಒಂದ್ ಮಾವಿನ ಕೊಡ್ಲಿಲ್ಲ ಸೀನಾ. ಆ, ನೋಡಿ ಸ್ವೀಟ್ ಇದೆಯಾ ಗುರು?
ಸ್ವಲ್ಪ ಕಚ್ ನೋಡಿ ಇಲ್ಲಿ. ಇಲ್ಲಿ ಕಚ್ ಮಚ್ಚ.
ಸೊ ಇಷ್ಟೆಲ್ಲ ಕೇಳಿದ್ಕೆ ಕೊನೆಗೂ ಒಂದ್ ಬೈಟ್ ಸಿಗ್ತಾ ಇದೆ ಈಗ. ಇಲ್ಲ
ಹ್ಮ್ ಎಲ್ಲ.
ಹೋಗುತ್ತಪ್ಪ.
ಹ್ಮ್ ಚೆನ್ನಾಗಿದೆ ಚೆನ್ನಾಗಿದೆ ಚೆನ್ನಾಗಿದೆ,
ಏನ್ ಮಾಮ್, ನೀನ್ ಟಿ ಆರ್ ಪಿಗೋಸ್ಕರ ಟೇಸ್ಟ್ ನೋಡಪ್ಪ ನಂದನ್ನು ಟೇಸ್ಟ್ ಚೆನ್ನಾಗಿಲ್ಲ ಅಂದ್ರೆ ಟಿ ಆರ್ ಪಿಗೋಸ್ಕರ ಹ್ಮ್ is ಎಮ್ಮಿ ಅಂತಿದ್ದಾನೆ.
ಸ್ವೀಟ್ ಆಗಿದೆ. ಆಯ್ತು.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ. ಕಲಾವಿದ ಕಣ, ನಮಸ್ಕಾರ ಕಣ ನೀನು. ನಮಸ್ಕಾರ.
ಹ್ಮ್, ಎಮ್ಮಿ.
ಫ್ರೆಂಡ್ಸ್ ತುಂಬಾ ಸಖತ್.
ಚೆನ್ನಾಗಿದೆ, ಆಕ್ಚುಲಿ ಸ್ವೀಟ್ ಆಗಿದೆ, ನ್ಯಾಚುರಲ್ ಟೇಸ್ಟ್ ಚೆನ್ನಾಗಿದೆ. ನೋಡಿ ನಮ್ ಸೀನ್ ಅವರು ಬೇಕು ಅಂತ ನಮ್ಗೆ ಉರ್ಸ್ಕೊಂಡ್ ತಿಂತವ್ರೆ ಮಾವಿನನ್ನ.
ವಿಷಯ ಏನಂತಂದ್ರೆ, ನನಗೆ ಹತ್ತು ಸಾವಿರ ಕೋಟಿ ಸಾಲ ಇದೆ ಗೈಸ್.
ನೆನ್ನೆ ಲವ್ ಬೇಕಿತ್ತೈತೆ
ನಾನು ಬಿಸಿ ಇದೆ ಅವತ್ತು ಮೀಟಿಂಗ್, ಆಕ್ಚುಲಿ ಪಿಕ್ ಮಾಡಕ್ಕಾಗಿಲ್ಲ. I am naya single paisa borrowed from Indian government. I am a guarantor of
K F.
K F. That's it. ಧನ್ಯವಾದಗಳು.
ವ್ಲಾಗ್ ಮಾಡ್ ಕಂಟೆಂಟ್ ಒಂದು ಹೊಡಿತಿದ್ದಾನೆ ಹೊಡಿತಿದ್ದಾನೆ.
ಬೆಳಗ್ಗೆಲ್ಲ ಆಟ ಆಡಿ ಸುಸ್ತಾಗಿ ರಾತ್ರಿ ಎಲ್ಲ ಸ್ವಿಮ್ಮಿಂಗ್ ಪೂಲ್ ಅಲ್ಲಿ ಆಟ ಆಡಿ ಡ್ಯಾನ್ಸ್ ಎಲ್ಲ ಮಾಡಿ ಈಗ ನೋಡಿ.
Você quer sexo agressivo? Vou deixar sua bunda ardendo. Vou dar tapa, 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 tapa pra cara. Tapa, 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 tapa. Deixa sua bunda ardendo. Tapa, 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 tapa. Deixa sua bunda ardendo.